ಹಲೋ, ಹಾಯ್, ಹೇಗಿದ್ದೀರಾ ಎಲ್ಲರೂ? ಸಾರಿ, ಗಂಟೆ ಈಗ ಎರಡಾಗ್ತಾ ಬಂತು, ತುಂಬ ಲೇಟ್ ಆಯ್ತು. ಇವತ್ತಿನ ವ್ಲಾಗ್ ನಾನು ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಒಂದು ಕಡೆ ಹೋಗ್ಲಿಕ್ಕುಂಟು ನಮಗೆ, ಹಾಗಾಗಿ ನಾನು ಅಲ್ಲಿಂದಲೇ ವ್ಲಾಗ್ ಮಾಡೋಣ ಅಂತ ಹೇಳಿ ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀನಿ. ಇದು ವ್ಲಾಗ್ ಬರುವಾಗ ಸ್ವಲ್ಪ ಲೇಟ್ ಆಗುತ್ತೆ. ನಿನ್ನೆ ಕೂಡ ನಾನು ನೈಟೇ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ಇವತ್ತು ಫುಲ್ ಡೇ ನೋಡಿ ಎಂಜಾಯ್ ಮಾಡಿ. ಹಾಗೂ ಈ ವಿಡಿಯೋವನ್ನು ಸ್ವಲ್ಪ ಲೇಟಾಗಿ ಬರುತ್ತೆ, ಅದನ್ನು ಕೂಡ ನೀವೆಲ್ಲರೂ ಪ್ರೀತಿಸಿ ಅಂತ ಹೇಳ್ತೀನಿ. ಒಂದು ಕಡೆ ಹೋಗ್ತಾ ಇದ್ದೀನಿ ನಾನು, ಒಂದು ಬೇಕ್ರಿ ಪ್ರೊಡಕ್ಷನ್ ಹೌಸ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಅವರು ಇನ್ವೈಟ್ ಮಾಡಿದ್ದಾರೆ ನನಗೆ. ಅಲ್ಲಿ ನಮಗೆ ತುಂಬ ಗುರ್ತದವರು ಮೊದಲಿಂದ ಸಹ ಅವರು. ನನಗೆ ಅವರದ್ದು ಖಾರ ಕಡ್ಡಿ ಎಲ್ಲ ತುಂಬ ಇಷ್ಟ. ಇವತ್ತು ಏನು ಅಲ್ಲಿ ಮಾಡ್ತಾ ಇದ್ದಾರೆ ಏನು ನನಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ಆದರೆ ಅಲ್ಲಿ ಹೋಗಿ ಗೊತ್ತಾಗಬೇಕು. ಏನಾದರೂ ಸಿಕ್ಕಿದರೆ ನಿಮಗೆ ಏನಾದರೂ ರೆಸಿಪಿಗೆ ಅದು ಇದು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಏನಾದರೂ ಸಿಕ್ಕಿದರೆ ಖಂಡಿತವಾಗ್ಲೂ ಅವರದ್ದು ಏನಾದರೂ ರೆಸಿಪಿ ಇದ್ದರೆ ನಿಮಗೆ ಹಾಕೋಣ ಅಂತ ಹೇಳಿ. ಓಕೆ, ಅಲ್ಲಿ ಹೋಗಿ ಆದಮೇಲೆ ನಿಮಗೆ ನಾನು ಹೇಳ್ತೀನಿ ಯಾವ ಥರ ಏನು ಅಂತ ಹೇಳಿ. ಓಕೆ, ನಾನೀಗ ಹೊರಡ್ತಾ ಇದ್ದೀನಿ, ನಿಮಗೆ ಅಲ್ಲಿ ಸಿಗ್ತೀನಿ. ಇನ್ನು
ನೋಡಿ, ಇದು ಸಹ್ಯಾದ್ರಿ ಕಾಲೇಜ್ ಅಂತ ಹೇಳಿ ಅಡ್ಯಾರಲ್ಲಿರೋದು. ಇದು ಪರಂಗಿಪೇಟೆ. ಇವಾಗ ನಾವು ಬಿ ಸಿ ರೋಡ್ ಹತ್ತಿರ ಹೋಗ್ತಾ ಇದ್ದೀವಿ. ಇದು ತುಂಬೆಗಿಂತ ಸ್ವಲ್ಪ ಮುಂದೆ, ಇಲ್ಲಿ ತುಂಬೆ ಡ್ಯಾಮ್ ಎಲ್ಲ ಇದೆ. ಓಕೆ, ನಾವೀಗ ಕೈಕಂಬ, ಬಿ ಸಿ ರೋಡ್ ಕೈಕಂಬ ಹೇಳ್ತೀವಿ ನೋಡಿ, ಅಲ್ಲಿ ಬಂದಿದ್ದೀವಿ. ಈಗ ನಮಗೆ ಮೆಲ್ಕಾರ್ ತನಕ ಹೋಗ್ಲಿಕ್ಕುಂಟು. ನೋಡಿ, ಬಿ ಸಿ ರೋಡ್ ಇದು. ಸುಮಾರು ಜನ ಬಿ ಸಿ ರೋಡ್ನವರಿದ್ದಾರೆ, ಯಾರಾದರೂ ಇದ್ದರೆ ಹೇಳಿ. ಬಿ ಸಿ ರೋಡಿಗೆ ಬಂದಿದ್ದೀವಿ. ಮೊದಲು ನಾವು ಸುಮಾರು ಒಂದು ಎರಡು ವರ್ಷ ಇಲ್ಲೇ ಇದ್ವಿ ನಾವು. ಓಕೆ, ನೋಡಿ, ಇದೇ ಮೆಲ್ಕಾರ್. ಇಲ್ಲಿ ಇಲ್ಲಿ ಇದಕ್ಕಿಂತ ಸ್ವಲ್ಪ ಮುಂದೆ ಹೋಗ್ಲಿಕ್ಕುಂಟು ಸ್ವೀಟ್ ಇದಕ್ಕೆ. ನೋಡಿ, ಇಲ್ಲಿ ಯಾರ್ದು ಅಂಗಡಿ ತುಂಬ ದಿನದ ಬಂದಿತ್ತಂತೆ, ಅದು ಖಾಲಿ ಮಾಡ್ತಾ ಇದ್ದಾರೆ. ಎಲ್ಲರೂ ಏನು ಬೇಕು ವಸ್ತು ಅದನ್ನೆಲ್ಲ ತೆಗಿತಾ ಇದ್ದಾರೆ, ತಗೊಂಡು ಹೋಗ್ತಾ ಇದ್ದಾರೆ.
ಹಲೋ, ಎಲ್ಲಿ ಬಂದಿದ್ದು ಗೊತ್ತಾಯ್ತಲ್ಲ? ನಾನು ಹೇಳಿದೆ ಬೇಕ್ರಿ ಪ್ರೊಡಕ್ಷನಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿ, ಅಲ್ಲೇ ಬಂದಿದ್ದೀನಿ. ಹೋಲ್ಸೇಲ್ ಅದು ಇದು ಎಲ್ಲ ಮಾಡ್ತಾರೆ. ಬೇಕ್ರಿಯಲ್ಲಿ ನಾವು ಚೆಂದ ಮಾಡಿ ಹೋಗಿ ತಿಂದು ಎಲ್ಲ ಬರ್ತೀವಿ, ಆದರೆ ಅದರ ಹಿಂದೆ ಎಷ್ಟು ಜನರದು ಎಷ್ಟು ಕಷ್ಟ ಇದೆ, ಎಷ್ಟು ಇದೆ ಇದೆ ಅಂತ ನಮಗೆ ಗೊತ್ತೇ ಇರೋದಿಲ್ಲ. ಇಷ್ಟಿಷ್ಟು ದೊಡ್ಡ ಬಾಣಲೆ, ಇಷ್ಟಿಷ್ಟು ದೊಡ್ಡ ಎಣ್ಣೆ, ಬಿಸಿ ಬಿಸಿ ಎಣ್ಣೆ, ಗೇರು ಬೀಜದ ಹೊಟ್ಟು ಅದು ಇದು ಎಲ್ಲ ಹಾಕಿ ಆ ಬಿಸಿಯಲ್ಲಿ ಆ ಇದರಲ್ಲಿ ನಿಂತು ಇಷ್ಟಿಷ್ಟು ಬೆವರು ತೆಗೆದವರೆಲ್ಲ ಸ್ವೀಟ್ ಮಾಡಿ ನಮಗೆ ಅಂಗಡಿ ಬೇಕ್ರಿಯಲ್ಲೆಲ್ಲ ಕೊಡ್ತಾರೆ. ಅದನ್ನು ನಾವು ಚೆಂದ ಮಾಡಿ ತಿಂತೀವಿ. ಆದರೆ ಅದರಿಂದ ತುಂಬ ಕಷ್ಟ ಇದೆ. ಅದೇ ನಾನು ನಿಮಗೆ ಇವತ್ತು ತೋರಿಸ್ತೀನಿ ಇವರ ಐಟಮ್ ಏನೆಲ್ಲ ಮಾಡ್ತೀನಂತ. ಇವರ ಹೆಸರು ಹಾಗೂ ನಂಬರ್ ಎಲ್ಲ ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ಅವರ ನಮ್ ನಿಮಗೆ ಯಾರಿಗಾದರೂ ಮಂಗಳೂರಲ್ಲಿ ಇದ್ದವರಿಗೆ ಹೋಲ್ಸೇಲಲ್ಲಿ ಅಥವಾ ಏನಾದರೂ ಬೇಕಿದ್ದರೆ ನಿಮ್ಮ ಸಮಾರಂಭಗಳಿಗೆ, ಫಂಕ್ಷನಿಗೆ, ಯಾವುದಕ್ಕಾದರೂ ಏನಾದರೂ ಬೇಕಿದ್ದರೆ ಅವರನ್ನು ನೀವು ಸಂಪರ್ಕಿಸ್ಬೋದು. ನಂಬರೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿಂದ ನೋಡ್ಬೋದು. ಓಕೆ, ನೋಡಿ ಸುರಕ್ಷ
ಇವತ್ತು ಏನೆಲ್ಲ ಪ್ರಾಡಕ್ಟ್ಸ್ ಉಂಟು ಅದನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಮೇಲಿಂದ ಮೇಲೆ ನೀವು ನೋಡ್ಬೋದು ಏನೆಲ್ಲ ಉಂಟಂತ ಹೇಳಿ. ಮತ್ತು ನಿಮಗೆ ಯಾವುದಾದ್ರೂ ಸ್ವೀಟ್ಸ್ ಬೇಕಂತ ಹೇಳಿದರೆ ನಮ್ಮದು ಸತೀಶರು ಇದ್ದಾರಲ್ಲ, ಅವರ ಹತ್ರ ಹೇಳಿ ಒಂದೊಂದು ಮಾಡಿಸ್ತೀನಿ ನಾನು. ಓಕೆ, ಬನ್ನಿ ಹೋಗುವ. ನೋಡಿ, ಇಂಥ ಒಲೆಯಲ್ಲಿ ಮಾಡೋದು, ಒಟ್ಟಿನ ಒಲೆ ಅಂತ ಹೇಳ್ತೀವಿ ನೋಡಿ ನಾವು. ಅದರಲ್ಲಿ ಪಾಕ ಆಗ್ತಾ ಉಂಟು ನೋಡಿ. ಇದು ಕೋವಾ ಹಾಕಿದ್ದಾರೆ ಪೇಡ ಮಾಡಲಿಕ್ಕೆ, ಕೋವನ್ನು ಹಾಕ್ತಾ ಇದ್ದಾರೆ. ಕೋವಾ ಮತ್ತು ಸಕ್ಕರೆ ಹಾಕಿ ಈ ರೀತಿ ನಾವು ಕಲಸಲಿಕ್ಕೆ ಉಂಟು. ನೋಡ್ತಾ ಇದ್ದೀರಲ್ಲ, ತುಂಬ ಹೊತ್ತು ಮಾಡಲಿಕ್ಕೆ ಉಂಟಿದ್ದು, ಗಟ್ಟಿ ಆಗಬೇಕು. ಓಕೆ ನೋಡಿ, ಇನ್ನೊಂದು ಕಡೆ ಜಿಲೇಬಿ ಆಗ್ತಾ ಉಂಟು. ಏನೆಲ್ಲ ಆಗ್ತಾ ಉಂಟು ಅದನ್ನೆಲ್ಲ ನಿಮಗೆ ತೋರಿಸ್ತಾ ಇರ್ತೀನಿ ನಾನು. ನೋಡಿ, ಜಿಲೇಬಿ ಆಗ್ತಾ ಉಂಟು, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಹುಡುಗ, ಸಣ್ಣ ಹುಡುಗ, ತುಂಬ ದೊಡ್ಡವನಲ್ಲ, ಯಾವ ರೀತಿ ಜಿಲೇಬಿ ಎಷ್ಟು ಫಾಸ್ಟಲ್ಲಿ ಬಿಡ್ತಾ ಇದ್ದಾನೆ ನೋಡಿ. ನೋಡ್ತಾ ಇದ್ದೀರಲ್ಲ, ಖುಷಿಯಾಗುತ್ತೆ ಜಿಲೇಬಿ ನೋಡುವಾಗ. ನೋಡಿ, ಈ ರೀತಿ ಜಿಲೇಬಿ ಬಿಡೋದು, ಈ ರೀತಿ ಕಾವಲಿ ಇರಬೇಕು ಅದಕ್ಕೆ, ಅಂದರೆ ಚಪ್ಪಟೆ ಕಾವಲಿ ಅಂತ ಹೇಳ್ತೀವಿ ನೋಡಿ, ಆ ರೀತಿ. ನೋಡಿ ಎಷ್ಟು ಒಳ್ಳೆ ರೀತಿಯಲ್ಲಿ ಬಿಡ್ತಾ ಇದ್ದಾರೆ. ನೋಡಿ, ಫ್ರೈ ಆಯ್ತದು. ಈಗ ಪಾಕದಲ್ಲಿ ಹಾಕ್ತಾರೆ ಅದನ್ನು. ನೋಡಿ, ಪಾಕದಲ್ಲಿ ಹಾಕಿಡ್ತಾರೆ. ನೋಡಿ, ಜಿಲೇಬಿ ಆಗ್ತಾ ಉಂಟು. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಇದು. ಯಾರಿಗಾದರೂ ಯಾವುದಾದ್ರೂ ನಿಮ್ಮ ಫಂಕ್ಷನ್ ಇದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ ಅವರ ನಂಬರನ್ನು, ನೀವು ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹೋಲ್ಸೇಲ್ ರೇಟಲ್ಲಿ ನಿಮಗೆ ಸಿಗುತ್ತೆ. ನೋಡಿ, ಲಾಡು, ಬೂಂದಿ ಲಾಡು ಆಗ್ತಾ ಉಂಟು, ನೋಡ್ತಾ ಇದ್ದೀರಲ್ಲ. ನನಗೆ ತುಂಬ ಇಷ್ಟ ಬೂಂದಿ ಲಾಡು. ನೋಡಿ, ಏನೆಲ್ಲ ಉಂಟು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದು ಬೂಂದಿ ಲಾಡು, ಇದು ತುಪ್ಪದ ಲಾಡು, ಸ್ಪೆಷಲ್ ಲಾಡು ಅಂತ ಹೇಳ್ತೀವಿ. ಮತ್ತು ಇದೆಲ್ಲ ವೆರೈಟೀಸ್ ಪೇಡ, ತುಂಬ ಪೇಡವಿದೆ. ಹಾರ್ಲಿಕ್ಸ್ ಪೇಡ, ಮ್ಯಾಂಗೋ ಪೇಡ, ದೂದ್ ಪೇಡ, ಧಾರವಾಡ ಪೇಡ, ತುಂಬ ಪೇಡ ಇದೆ.
ನೋಡ್ತಾ ಇದ್ದೀರಲ್ಲ ನೋಡಿ, ಕಡಿ ಅಂತ ಹೇಳ್ತಾರೆ ಇದು, ಕಡಿ ಅಂತ ಹೇಳ್ತಾರೆ ಇದಕ್ಕೆ. ಮತ್ತು ಹಲ್ವಾ ನೋಡಿ, ಡ್ರೈ ಫ್ರೂಟ್ಸ್ ಹಲ್ವಾ ಅಂತ ಇದು. ತುಂಬ ವೆರೈಟೀಸ್ ಹಲ್ವಾ ಉಂಟು ಇಲ್ಲಿ. ಎಲ್ಲ ಸ್ವೀಟ್ಸ್ ನಿಮ್ಗೆ ಎಂತ ಬೇಕು ನೋಡಿ ಅದೆಲ್ಲ ಸಿಗುತ್ತೆ. ಕೇಕ್ ಅದು ಇದು ಎಲ್ಲ ಇದೆ ನೋಡಿ. ಸ್ಪೆಷಲ್ ಲಾಡು ನೋಡಿ, ಇದು ಮೋತಿಚೂರ್ ಲಾಡು ಅಂತ ಹೇಳ್ತೀವಿ ನೋಡಿ ಅದು. ನೋಡಿ ತುಂಬ ಚೆನ್ನಾಗಿದೆ ನೋಡಿ. ಇದು ಕರ್ತೇರಿ ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡ್ತಾರೆ, ತುಂಬ ಚೆನ್ನಾಗಿದೆ ನೋಡಿ. ಇದು ಜಾಂಗೀರ್ ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ, ಎಲ್ಲ ಫ್ರೆಶ್ ಫ್ರೆಶ್ ಆಗಿ ನಿಮಗೆ ಮಾಡಿ ಕೊಡ್ತಾರೆ ನೋಡಿ. ಮೈಸೂರು ಪಾಕ್ ಎಷ್ಟು ಮಾಡಿಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಕಲ್ಲರೆಲ್ಲ ನೋಡಿ. ಇದು ಡಿಂಕಿ ಲಾಡು ನಿನ್ನೆ ಮಾಡಿದ್ವಿ ನೋಡಿ ನಾವು ಅದೇ. ನೋಡಿ ಚಕ್ಕುಲಿ, ಮುರ್ಕು ನೋಡಿ ಎಷ್ಟು ಚೆನ್ನಾಗಿದೆ.
ಮುರ್ಕು.
ಮುರ್ಕು, ಚಿಪ್ಸ್, ಬಾಳೆ ಚಿಪ್ಸ್, ಮತ್ತು ನಿಮಗೆ ಸೇಮೆ, ದಾಲ್ ಸೇಮೆ, ಮಿಕ್ಸ್ಚರ್ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿದೆ.
ಖಾರ ಮಿಕ್ಸರ್, ಖಾರ ಮಿಕ್ಸರ್.
ಖಾರ ಮಿಕ್ಸ್ಚರ್ ನೋಡ್ತಾ ಇದ್ದೀರಲ್ಲ ನೋಡಿ. ಇದು ಮಾಲ್ಪುರಿ, ವೈಟ್ ಮಾಲ್ಪುರಿ ಅಂತ ಹೇಳ್ತೀವಿ ನಾವು ಇದು.
ವೈಟ್ ಅಲ್ದೆ ಅಲ್ದೆ.
ನೋಡಿ ಪೇಡದ ಅಚ್ಚಿ ಇದು. ನಾನು ಯಾವ ರೀತಿ ದೂದ್ ಪೇಡ ಮಾಡೋದಂತ ಹೇಳಿಕೊಡ್ತಾ ಇದ್ದೀನಿ ನೋಡಿ. ಇದು ಪೇಡದ ಅಚ್ಚಿಯಿಂದ ಕೋವನ್ನು ಈ ರೀತಿ ಹಾಕಿ ನೋಡಿ, ಈ ರೀತಿ ಪ್ರೆಸ್ ಮಾಡಿ ತೆಗಿತಾರೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ ನೋಡಿ. ಇದೇ ರೀತಿ ದೂದ್ ಪೇಡ ಮಾಡೋದು ನೋಡಿ ಈ ರೀತಿ. ನಿಮಗೆ ಎಂಥ ಐಟಮ್ ಬೇಕು ಎಲ್ಲ ಐಟಮ್ ಉಂಟು ಇಲ್ಲಿ. ಹೆಚ್ಚಾಗಿ ಬೀಚ್ ರೋಡು, ಪರಂಗಿಪೇಟೆ ತನಕ ಅವರದ್ದೇ ಸಪ್ಲೈ ಉಂಟು. ಯಾರಿಗಾದರೂ ಮಂಗಳೂರಲ್ಲಿ ಅಥವಾ ಎಲ್ಲಿಯಾದರೂ ನಿಮಗೆ ಮದುವೆ ಫಂಕ್ಷನ್ ಏನಾದರೂ ಇದ್ದರೆ ನೀವು ಹೇಳಿ, ಅವರು ನಿಮಗೆ ಫ್ರೆಶ್ ಆಗಿ ಒಳ್ಳೆ ರೀತಿಯಲ್ಲಿ ಮಾಡಿಕೊಡ್ತಾರೆ. ಓಕೆ ನೋಡಿ, ಇಲ್ಲಿ ರವೆ ಲಾಡುಗೆ ರೆಡಿ ಆಗ್ತಾ ಉಂಟು, ನೋಡ್ತಾ ಇದ್ದೀರಲ್ಲ.
ಎಲ್ಲ ಕೇಳಿ.
ಬಿಸಿ ಉಂಟು, ಸ್ವಲ್ಪ ತಣ್ಣಗೆ ಮಾಡ್ತಾ ಇದ್ದಾರೆ
ನಿಮ್ಮ ಟೂತ್ಪೇಸ್ಟಲ್ಲಿ ಉಪ್ಪು ಇದೆಯೇ?
ನೋಡಿ.
ಹಾಂ, ಉಪ್ಪು ಇದೆ.
ನೋಡಿ ಲಾಡು ಮಾಡ್ತಾ ಇದ್ದಾರೆ, ನೋಡ್ಬೋದು ಎಷ್ಟು ಫಾಸ್ಟಾಗಿ ಎರಡೆರಡು ಕೈಯಲ್ಲಿ ಕೂಡ ಮಾಡ್ತಾರೆ, ಅಷ್ಟು ಸರ್ವಿಸ್ ಇರುತ್ತೆ ಅವರಿಗೆ. ನೋಡಿ ರವೆ ಲಾಡು ಆಗ್ತಾ ಉಂಟು. ಇನ್ನೊಂದು ಕಡೆ ಮಸಾಲ ಕಡಲೆಗೆ ಸಹ ಮಸಾಲ ಕಡಲೆ ರೆಡಿ ಆಗ್ತಾ ಉಂಟು, ನೋಡ್ತಾ ಇದ್ದೀರಲ್ಲ. ಮಸಾಲ ಕಡಲೆ ರೆಸಿಪಿ ನಾನು ಮೊದಲೇ ಹಾಕಿದ್ದೀನಿ ನಿಮಗೆ.
ನೋಡ್ತಾ ಇದ್ದೀರಲ್ಲ ನೋಡಿ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ ಕಡಲೆಯನ್ನು. ಇದರ ರೆಸಿಪಿ ನಾನು ಆಲ್ರೆಡಿ ನಿಮಗೆ ಹಾಕಿದ್ದೀನಿ, ಹಾಗಾಗಿ ನಾನು ತೋರಿಸಲಿಲ್ಲ. ಓಕೆ ನೋಡಿ, ಇನ್ನೊಂದು ಸೈಡ್ ಧಾರವಾಡ ಪೇಡ ಆಗ್ತಾ ಉಂಟು, ರೆಡಿ ಆಗ್ತಾ ಉಂಟು. ಯಾರಿಗೆಲ್ಲ ಸ್ವೀಟ್ ಇಷ್ಟ, ಯಾವ ಸ್ವೀಟ್ ಇಷ್ಟ ಎಲ್ಲ ಕಮೆಂಟ್ ಮಾಡಿ ಹೇಳಿ ನನಗೆ. ನೋಡಿ, ಇದು ಮಾಲ್ಪುರಿ ಬಂದ ಅಂತ ಹೇಳ್ತೀವಿ ನೋಡಿ. ನೋಡಿ, ಈ ರೀತಿ ನೊರೆ ಬರಬೇಕು ಮಾಲ್ಪುರಿಗೆ ಯಾವಾಗಲೂ ಹಾಕುವಾಗ, ಆವಾಗ ಮಾತ್ರ ಅದು ಚೆನ್ನಾಗಿ ಬರೋದು. ನಾನು ಇದರ ರೆಸಿಪಿಯನ್ನು ನಿಮಗೆ ಖಂಡಿತವಾಗ್ಲೂ ಇನ್ನೊಮ್ಮೆ ಹಾಕ್ತೀನಿ ರೆಸಿಪಿ ಚಾನಲಲ್ಲಿ. ನೋಡಿ ಯಾವ ರೀತಿ ಮಾಲ್ಪುರಿ ಬಿಡುವುದಂತ ನೋಡಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಾಗುತ್ತೆ. ನನಗೆ ತುಂಬ ಇಷ್ಟ ಮಾಲ್ಪುರಿ. ಬಿಸಿ ಬಿಸಿ ಮಾಲ್ಪುರಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮಾಲ್ಪುರಿ ಹಾಕೋದಂತ ಹೇಳಿ. ಇದು ಎಲ್ಲೋ ಮಾಲ್ಪುರಿ ಅಂತ ಹೇಳ್ತೀವಿ ನೋಡಿ ಅದು. ಆವಾಗ ನಾನು ತೋರಿಸಿದ್ದು ನಿಮಗೆ ವೈಟ್ ಮಾಲ್ಪುರಿ, ಬಿಳಿ ಮಾಲ್ಪುರಿ ಅಂತ ಹೇಳ್ತೀವಿ ನೋಡಿ. ಓಕೆ ನೋಡಿ, ಇದು ರೆಡಿ ಆಯಿತು. ಯಾವಾಗಲೂ ಮಾಲ್ಪುರಿ ಬಿಸಿ ಇರುವಾಗ ನೋಡಿ ಈ ರೀತಿ ಬಿಡಿಸಿ ಇಡಬೇಕು, ಇಲ್ಲದಿದ್ದರೆ ಒಂದಕ್ಕೊಂದು ಅಂಟುತ್ತೆ ಅಂತ ಹೇಳ್ತಾರೆ ಅವರು. ಹಾಕಿದ ತಕ್ಷಣ ನೋಡಿ ಈ ರೀತಿ ಬಿಡಿಸ್ತಾ ಇದ್ದಾರೆ.
ತೂ ಆತು ಕೂಡ ದಾಂತೆತ್ತ.
ನಮ್ಮ ಸತೀಶ್ ಸರ್ ಅವರು. ಓಕೆ ನೋಡಿ, ಇಲ್ಲಿ ಮಿಠಾಯಿ ಕಡಲೆ ಅಂತ ಹೇಳ್ತೀವಿ ನೋಡಿ, ಅದಕ್ಕೆ ರೆಡಿ ಆಗ್ತಾ ಉಂಟು.
ಮರ್ಯಾದೆ
ಇದು ಪಾಕ ರೆಡಿ ಆಗ್ತಾ ಉಂಟು. ಅದಕ್ಕೆ ತುಂಬ ದಪ್ಪ ಪಾಕ ಬೇಕಂತ ಹೇಳ್ತಾರೆ ಅವರು, ತುಂಬ ಗಟ್ಟಿಯಾದ ಪಾಕ.
ಮಾಯ್ಕೆತ್ತನ್ ಬರ ಮಾಯಿ ಗರ.
ನೋಡಿ, ಈ ಕಡಲೆಯನ್ನು ಹಾಕುದವರು ಮಿಠಾಯಿ ಕಡಲೆಗೆ. ಸ್ವಲ್ಪ ಫ್ರೈ ಮಾಡಲಿಕ್ಕೆ ಉಂಟು ಆ ಕಡಲೆಯನ್ನು, ಆಮೇಲೆ ಹಾಕ್ತಾರೆ. ಖಾಲಿ ಕೂಡ ಫ್ರೈ ಮಾಡ್ಬೋದು ಅಥವಾ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಬೋದು ನಾವು.
ಇನ್ಶೂರೆನ್ಸ್.
ನಾನೀಗ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಿಠಾಯಿ ಕಡಲೆ ಮಾಡೋದಂತ ಹೇಳಿ.
ಆತ ಆತ ಆತ.
ನೋಡಿ, ಅದಕ್ಕೆ ಪಾಕ ಇಲ್ಲಿ ರೆಡಿ ಆಗ್ತಾ ಉಂಟು. ನೋಡ್ತಾ ಇದ್ದೀರಲ್ಲ ಒಲೆ ಯಾವ ರೀತಿ ಇದೆ ಅಂತ, ಎಷ್ಟು ಬಿಸಿ ಇರ್ಬೋದು ಅದು. ನೋಡಿ, ಪಾಕ ರೆಡಿಯಾಗಿದೆ. ನೋಡಿ, ಕಡಲೆಯನ್ನು ಇಟ್ಟು ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ, ತುಂಬ ಬಿಸಿ ಇರುತ್ತೆ ಪಾಕ, ತುಂಬ ಗಟ್ಟಿ ಪಾಕ ಅದು. ಅಷ್ಟು ಜಾಗ್ರತೆ ನಾವು ಮಾಡಬೇಕು. ಸ್ವಲ್ಪನೂ ಕೈಗೆ ಅಥವಾ ಎಲ್ಲಾದರೂ ತಾಗಿದರೆ ಸಿಪ್ಪೆನೇ ಹೋಗುತ್ತೆ, ಅಷ್ಟು ಬಿಸಿ ಇರುತ್ತೆ ಇದು. ನೋಡಿ, ಸ್ವಲ್ಪ ಸ್ವಲ್ಪ ಪಾಕ ಹಾಕಿ ಕಡಲೆಯನ್ನು ಈ ರೀತಿ ಮಾಡ್ತಾನೆ ಇರಬೇಕು. ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಆದರೂ ಅವರು ಅವರು ಈ ರೀತಿ ಮಾಡ್ತಾನೆ ಇರ್ತಾರೆ. ನೋಡ್ತಾ ಇದ್ದೀರಲ್ಲ, ಹೀಗೆ ಪಾಕ ಅದು ಗಟ್ಟಿ ಆಗಬೇಕು, ಕಡಲೆಗೆ ಎಲ್ಲ ಕೋಟಿಂಗ್ ಚೆನ್ನಾಗಿ ಬರಬೇಕು. ಅದೇ ರೀತಿ ಮಾಡ್ತಾ ಇರ್ತಾರೆ. ನಾವು ಎಷ್ಟು ಈಸಿಯಲ್ಲಿ ಪ್ಯಾಕೆಟ್ ತಗೊಂಡು ಮಿಠಾಯಿ ಕಡಲೆ ತಿಂತೀವಿ, ಆದರೆ ಅದರ ಹಿಂದೆ ಎಷ್ಟು ಕಷ್ಟ ಇದೆ ನೋಡಿ. ಮನೆಯಲ್ಲಿ ಮಾಡೋದಾದರೆ ನೀವು ಸ್ವಲ್ಪ ತಗೊಂಡು ಈ ರೀತಿ ಗಟ್ಟಿ ಪಾಕ ಮಾಡಿ ಈ ರೀತಿ ಮಾಡ್ಬೋದು ಕಡಲೆಯಲ್ಲಿ. ನೋಡಿ, ಪಾಕ ಆಗ್ತಾ ಆಗ್ತಾ ಈ ರೀತಿ ಮಾಡ್ತಾನೇ ಇರಬೇಕು. ನೋಡ್ತಾ ಇದ್ದೀರಲ್ಲ ನೋಡಿ, ಈ ರೀತಿ ಇದೇ ರೀತಿ ಸುಮಾರು ಹೊತ್ತು ಅವರು ಮಾಡ್ತಾ ಮಾಡ್ತಾನೆ ಇರ್ತಾರೆ. ನಾನು ನೋಡಿದಂಗೆ ಅರ್ಧ ಗಂಟೆಗಿಂತ ಜಾಸ್ತಿನೇ ಆಗಿದೆ. ಸ್ವಲ್ಪ ಸ್ವಲ್ಪನೇ ಪಾಕ ಹಾಕಲಿಕ್ಕೆ ನೋಡಿ ಈ ರೀತಿ. ಇವಾಗ ನೋಡಿ, ಅದು ಅಷ್ಟು ಸ್ವಲ್ಪ ಕಾಣ್ತಾ ಉಂಟು ನಿಮಗೆ ಬಾಣಲೆಯಲ್ಲಿ. ಆಮೇಲೆ ನೋಡಿ ಕೋಟಿಂಗ್ ಎಲ್ಲ ಆದಮೇಲೆ ಎಷ್ಟು ಫುಲ್ಲಾಗುತ್ತೆ ಅಂತ ಹೇಳಿ ಅದು. ಯಾರಾದರೂ ನೋಡಲಿಲ್ಲದಿದ್ದರೆ ನೋಡಿ, ಇಂಥದ್ದೆಲ್ಲ ನಾನು ಮನೆಯಲ್ಲೇ ಕೂತ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಕೂಡ ಇದು ಫಸ್ಟ್ ಟೈಮ್ ನೋಡೋದು, ನಾನು ಕೂಡ ಇದಕ್ಕಿಂತ ಮೊದಲು ನೋಡಲಿಲ್ಲ, ಇದು ಫಸ್ಟ್ ಟೈಮ್ ನೋಡೋದು ನಾನು ಈ ರೀತಿ ಮಾಡೋದನ್ನು.
ನೋಡ್ತಾ ಇದ್ದೀರಲ್ಲ, ಅವರು ಈ ರೀತಿ ಅಲ್ಲಾಡಿಸ್ತಾನೇ ಇರಬೇಕು. ನೋಡಿ, ಕೋಟಿಂಗ್ ಆಗ್ತಾ ಬರ್ತಾ ಉಂಟು, ಇನ್ನೂ ಕೂಡ ಹಾಕ್ಲಿಕ್ಕುಂಟು. ನೋಡಿ ಎಷ್ಟು ಆಗ್ತಾ ಬರ್ತಾ ಉಂಟು ನೋಡಿ.
ನೆಟ್ಟು ಸುಮಾರು ಬೇಲೆ ಅದೇ.
ನೋಡ್ತಾ ಇದ್ದೀರಲ್ಲ,
వచ్చింది.
ಎಷ್ಟು ಚಂದ ಕಾಣ್ತಾ ಉಂಟು ನೋಡಿ. ಇವಾಗ ಎಷ್ಟು ಸ್ವಲ್ಪ ಇತ್ತು, ಎಷ್ಟು ಜಾಸ್ತಿ ಆಗ್ತಾ ಉಂಟು. ಎಲ್ಲ ಕಡಲೆಗೆ ಚೆನ್ನಾಗಿ ಕೋಟಿಂಗ್ ಬರ್ತಾ ಉಂಟು. ಓಕೆ, ಇವಾಗ ರೆಡಿ ಆಗಿದೆ ಇದು. ಸ್ವಲ್ಪ ಹೊತ್ತಲ್ಲಿ ಇದು ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮಲ್ಲಿಗೆ ಹೂ ಥರ ಕಾಣ್ತಾ ಉಂಟು.
ಓಕೆ, ಹೋಗಿ ಬಂದಾಯ್ತು ನಾವು. ತುಂಬ ಲೇಟ್ ಆಯ್ತು ಇವತ್ತು, ಹಾಗಾಗಿ ವ್ಲಾಗ್ ಮಾಡಲಿಕ್ಕೆ ಸಹ ತುಂಬ ಲೇಟ್ ಆಗ್ತಾ ಉಂಟು. ನೋಡಿದ್ರಲ್ಲ ಯಾವ ರೀತಿ ಎಲ್ಲ ಸ್ವೀಟ್ಸ್ ಮಾಡ್ತಾರಂತ ಹೇಳಿ. ನನಗೆ ಸ್ವಲ್ಪ ಹೊತ್ತು ಕೂಡ ಅಲ್ಲಿ ನಿಲ್ಲಕ್ಕೆ ಆಗಲಿಲ್ಲ, ಅಷ್ಟು ಸೆಕೆಯಲ್ಲಿ ತಲೆ ಎಲ್ಲ ಸಿಡಿತಾ ಇತ್ತು. ಆದರೆ ಅವರು ಅಷ್ಟು ಸೆಕೆಯಲ್ಲಿ ಅಲ್ಲಿ ನಿಂತು ಅಷ್ಟು ಕಷ್ಟಪಟ್ಟು ಸ್ವೀಟ್ ಎಲ್ಲ ಮಾಡ್ತಾರೆ. ತುಂಬ ಖುಷಿ ಆಯಿತು ನಿಮಗೆ ಯಾರಿಗಾದ್ರು. ನಾನು ತುಂಬ ಸ್ವೀಟ್ ಅದು ಇದು ತೊಗೊಂಡು ಬಂದಿದ್ದೀನಿ, ಅಂದರೆ ಸ್ವಲ್ಪ ಖಾರ ಅದು ಇದು ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ ಎಲ್ಲವೂ. ನನಗೆ ಖಾರ ಕಡ್ಡಿ ತುಂಬ ಇಷ್ಟ, ಅದರಲ್ಲಿ ತುಂಬ ಚೆನ್ನಾಗಿದೆ. ಚಕ್ಲಿ ತುಂಬ ಚೆನ್ನಾಗಿ, ಮುರುಕು ಅಂತ ಹೇಳ್ತೀವಿ ನೋಡಿ, ಅದು ತುಂಬ ಚೆನ್ನಾಗಿದೆ. ಆಮೇಲೆ ಪೇಡ ಪೇಡ ಕೂಡ ಚೆನ್ನಾಗಿದೆ. ಯಾರಿಗಾದರೂ ನಿಮಗೆ ಬೇಕಿದ್ದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡಿ. ಅವರ ಹೆಸರು ಮೋಹನ್ ಅಂತ ಹೇಳಿ, ನಮ್ಮ ಸತೀಶನ ಗುರುಗಳು ಅವರು, ಹಾಗಾಗಿ ಅವರ ಹೆಸರು ಮೋಹನ್ ಅಂತ ಹೇಳಿ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಉಂಟು ನೋಡಿ, ಅದರಲ್ಲಿ ಅವರ ನಂಬರ್ ಡೀಟೇಲ್ ಎಲ್ಲ ಹಾಕಿದ್ದೀನಿ ನಾನು. ನೀವು ಅಲ್ಲಿಂದ ತಗೊಳ್ಳಿ. ಅವರ ನಂಬರನ್ನು ತಗೊಂಡು ನಿಮಗೆ ಯಾರಿಗಾದರೂ ಬೇಕಿದ್ದರೆ ನೀವು ಹೇಳಿ. ನಿಮಗೆಲ್ಲರಿಗೂ ಖುಷಿಯಾಗಿರ್ಬೋದು. ಸುಮಾರು ಜನರಿಗೆ ಅಂಥದ್ದೆಲ್ಲ ನೋಡಲಿಕ್ಕೆ ಸಿಗಲ್ಲ, ಅದಕ್ಕೆ ನಾನು ನಿಮಗೆ ಒಂದೊಂದು ಕಡೆ ಒಂದೊಂದು ತೋರಿಸ್ತಾ ಇದ್ದೀನಿ. ನನಗೆ ಸಹ ಖುಷಿ ಅಂಥದ್ದೆಲ್ಲ ನೋಡಲಿಕ್ಕೆ, ನೀವು ಸಹ ನನ್ನ ಜೊತೆ ನೋಡಿ ಅಂತ ಹೇಳಿ ನನಗೆ ಒಂದು ಆಸೆ ಅಷ್ಟೇ. ಓಕೆ, ಈಗ ಯಾರಿಗೆಲ್ಲ ಹಾಯ್ ಹೇಳಿಕೊಂಡು ಅವ್ರಿಗೆಲ್ಲರಿಗೂ ಹಾಯ್ ಹೇಳ್ತೀನಿ. ಮೊದಲು ಫಸ್ಟಾಗಿ ಬರ್ತ್ಡೇದವ್ರದ್ದು ಸಾರಿ, ಇವತ್ತು ನಿಮಗೆ ಬರ್ತ್ಡೇ ನಾನು ತುಂಬ ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ, ಹಾಗಾಗಿ ಸಾರಿ ಕೇಳ್ತಾ ಇದ್ದೀನಿ ಫಸ್ಟಾಗಿ. ಓಕೆ, ಫಸ್ಟ್ ಯಾರದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಹೇಳ್ತೀನಿ ನಾನೀಗ.
ಶಿವಕುಮಾರದವ್ರದ್ದು ಬರ್ತ್ಡೇ. ಶಿವಕುಮಾರ್ ಅವರೇ, ವಿಶ್ you happy birthday ನಿಮಗೆ, ಚೆನ್ನಾಗಿರಿ ನೀವು. ಅಕ್ಷಯ್ ಅವರು ಯಾವಾಗಲೂ ನನಗೆ ಒಳ್ಳೊಳ್ಳೆ ಕಮೆಂಟ್ ಹಾಕ್ತಾ ಇರ್ತಾರೆ. ಅಕ್ಷಯ್ ಅವರೇ ಹಾಯ್, ನಿಮಗೆ ಹೇಗಿದ್ದೀರಾ? ಓಕೆ, ಏನೆಲ್ಲ ಗಿಫ್ಟ್ ಕೊಟ್ರಿ ನೀವು? ಟೀ ಶರ್ಟ್ ಕೊಟ್ರಿ ಅಂತ ಹೇಳಿದ್ರಿ ನಿಮ್ಮ ಗಂಡನಿಗೆ, ತುಂಬ ಖುಷಿ ಆಯಿತು. ಆಮೇಲೆ ನಾನು ತೋರಿಸಿದ ಬಿರಿಯಾನಿ ಅವರು ಮಾಡಿದ್ರಂತೆ, ಅದನ್ನು ಸಹ ಪಿಕ್ಕ ಹಾಕಿದ್ರು ಅವರು, ಅದು ತುಂಬ ಚೆನ್ನಾಗಾಗಿತ್ತು ಅಂತ ಹೇಳ್ತಾ ಇದ್ರು. ತುಂಬ ಖುಷಿ ಆಯಿತು ಅಕ್ಷಯ್ ಅವರೇ. ಹಾಗೂ ಶಿವಕುಮಾರ್ ಅವರೇ, ನಿಮಗೆ ವಿಶ್ you happy birthday ಇನ್ನೊಮ್ಮೆ. ಸಂಗೀತ ಪಣಿರಾಜ್ ಅವರದ್ದು ಬರ್ತ್ಡೇ. ಸಂಗೀತ ಅವರೇ, ವಿಶ್ you happy birthday ನಿಮಗೆ, ಚೆನ್ನಾಗಿರಿ ನೀವು, ನಿಮ್ಮ ಎಲ್ಲ ಕನಸು ನನಸಾಗ್ಲಿ ಅಂತ ನಾನು ಪ್ರೇ ಮಾಡ್ತೀನಿ. ಕಲಾ ಅವರ ಬರ್ತ್ಡೇ. ಕಲಾ, ಹಾಯ್ ಕಲಾ, ಹೇಗಿದ್ದೀರಾ? ವಿಶ್ you happy birthday ನಿಮಗೆ, ಚೆನ್ನಾಗಿರಿ ನೀವು. ಜ್ಯೋತಿ ಅವರ ವೆಡ್ಡಿಂಗ್ ಆನಿವರ್ಸರಿ. ಜ್ಯೋತಿ ಅವರೇ, ವಿಶ್ you happy anniversary ನಿಮಗೆ, ಚೆನ್ನಾಗಿರಿ ನೀವು, ನಿಮ್ಮ ದಾಂಪತ್ಯ ಜೀವನ ಚೆನ್ನಾಗಿರ್ಲಿ, ಇನ್ನೂ ಕೂಡ ನೀವು ಪ್ರೀತಿಯಿಂದ ಇರಿ ಅಂತ ಹೇಳಿ ನಾನು ಪ್ರೇ ಮಾಡ್ತೀನಿ. ಮೇಘ ಹಾಗೂ ಸ್ವರೂಪ್ ಅವರದ್ದು ನಾಳೆ ವೆಡ್ಡಿಂಗ್. ತುಂಬ ಖುಷಿ ನಮಗೆಲ್ಲರಿಗೂ, ನಮ್ಮ ಕುಟುಂಬದಲ್ಲಿ ಒಬ್ಬರದ್ದು ನಾಳೆ ವೆಡ್ಡಿಂಗ್ ಉಂಟಂತ ಹೇಳಿ. ತುಂಬ ಒಳ್ಳೆ ರೀತಿಯಲ್ಲಿ ನಿಮ್ಮ ಲೈಫ್ ಹೋಗಲಿ. ನೀವು ಇನ್ನೂ ಕೂಡ ನೀವು ನಿಮ್ಮ ತವರ ಮನೆಯಲ್ಲಿ ಎಷ್ಟು ಪ್ರೀತಿಯಿಂದ ಇದ್ದರು ಅಷ್ಟೇ ಪ್ರೀತಿ ನಿಮಗೆ ನಿಮ್ಮ ಗಂಡನ ಮನೆಯಲ್ಲಿ ಕೂಡ ಸಿಗಲಿ, ನಿಮ್ಮ ಗಂಡನಿಂದ ನಿಮ್ಮೆಲ್ಲರಿಂದ ಸಿಗಲಿ ಅಂತ ಹೇಳಿ ನಾನು ಪ್ರೇ ಮಾಡ್ತೀನಿ. ಹಾಗೂ ನೀವು ಖುಷಿಯಿಂದ ನಿಮ್ಮ ಜೀವನ ಚಂದವಾಗಿ ಹೋಗಲಿ, ನಿಮ್ಮ ದಾಂಪತ್ಯ ಜೀವನ ಅಂತ ಹೇಳಿ ನಾನು ಪ್ರೇ ಮಾಡ್ತೀನಿ. ಓಕೆ, ಇಷ್ಟು ಜನರಿಗೆ ಇವತ್ತು ಹಾಯ್ ಹೇಳಲಿಕ್ಕೆ ಉಂಟು. ಇನ್ನು ಯಾರಿಗಾದರೂ ನಾನು ಮರೆತು ಹೋದರೆ ಪ್ಲೀಸ್ ನೀವು ಬೇಸರ ಮಾಡಬೇಡಿ, ಇನ್ನೊಮ್ಮೆ ನನಗೆ ಹೇಳಿ, ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಓಕೆ, ಇವತ್ತಿನ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು. ಯಾರಿಗೆಲ್ಲ ಸ್ವೀಟ್ ಅದು ಇದು ತುಂಬ ಇಷ್ಟ, ಅವರು ಇವಾಗಲೇ ನೋಡುವ ಮೊದಲೇ, ಅಂದರೆ ನನ್ನ ವಿಡಿಯೋ ಎಂಡ್ ಆಗುವ ಮೊದಲೇ ಲೈಕನ್ನು ಒತ್ತಿ, ಹಾಗೂ ಯಾರಿಗೆಲ್ಲ ಇಷ್ಟ ಇಲ್ಲ ಅವರು ಕೂಡ ಲೈಕನ್ನು ಒತ್ತಿ. ಆಮೇಲೆ ನನ್ನ ಚಾನಲಲ್ಲಿ ಇಷ್ಟೆಲ್ಲ ನೋಡಿದ ಮೇಲೂ ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಖಂಡಿತವಾಗ್ಲೂ ಪ್ರೆಸ್ ಮಾಡಿ. ಇದರಿಂದ ನಾನು ದಿನಾ ವೀಡಿಯೋ ಹಾಕ್ತಾ ಇದ್ದೀನಿ, ಅದು ನಿಮಗೆ ಸಿಗುತ್ತೆ, ಮಿಸ್ ಆಗಬಾರ್ದು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಓಕೆ, ಇಷ್ಟರಲ್ಲಿ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.